ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಿಂದ ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಎಂಬ ಘೋಷವಾಕ್ಯದಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಸ್ಥಳೀಯ ಸಂಸ್ಥೆ ಸಂಪಾಜೆ, ರಾಷ್ಟ್ರೀಯ ಸೇವಾ ಯೋಜನೆ, ರೋಟರಿ ಇಂಟ್ರಾಕ್ಟ್ ಕ್ಲಬ್ ಇವರ ಸಹಯೋಗದಲ್ಲಿ ಏರ್ಪಡಿಸಿದ್ದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಶಾಲೆಯ ಆಂಗ್ಲ ಮಾಧ್ಯಮ ವಿಭಾಗದ ಶಿಕ್ಷಕ ಲೋಕೇಶ್ ಯೋಗದ ಮಹತ್ವದ ಕುರಿತು ಮಾತನಾಡಿ, ಮನುಷ್ಯ ದೈಹಿಕವಾಗಿ ಸದೃಢವಾಗಬೇಕಾದರೆ ಯೋಗ ಬಹಳ ಮುಖ್ಯ. ಯೋಗವನ್ನು ಒಂದು ದಿನ ಮಾತ್ರ ಮಾಡಿದರೆ ಸಾಲದು, ಪ್ರತಿದಿನ ಶಾಲೆ ಮತ್ತು ಮನೆಯಲ್ಲಿ ಮಾಡುವಂತಾಗಬೇಕು. ಪ್ರತಿದಿನ ನೀವು ಯೋಗಾಭ್ಯಾಸ ಮಾಡುವುದರಿಂದ ಮಾನಸಿಕ ಖಿನ್ನತೆ, ಆಯಾಸ ದೂರ ಮಾಡಲು ಸಹಕಾರಿಯಾಗುತ್ತೆ ಎಂದರು. ಪ್ರೌಢಶಾಲಾ ವಿಭಾಗದಲ್ಲಿ ಶಾಲೆಯ ಕನ್ನಡ ಭಾಷಾ ಶಿಕ್ಷಕಿ ಕೆಬಿ ಉಷಾರಾಣಿ, ದೈಹಿಕ ಶಿಕ್ಷಕ ಶಿವಪ್ರಸಾದ್, ಪ್ರಾಥಮಿಕ ಆಂಗ್ಲ ಮಾಧ್ಯಮ ವಿಭಾಗದಲ್ಲಿ ಶಿಕ್ಷಕಿ ಗೀತಾ ಮಾಲಿ ವಿದ್ಯಾರ್ಥಿಗಳಿಗೆ ವಿವಿಧ ಬಗೆಯ ಯೋಗ ತರಬೇತಿಗಳನ್ನು ನಡೆಸಿಕೊಟ್ಟರು. ಬಳಿಕ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಲಾಯಿತು.
ಇಲ್ಲ, ಏಕಾಗ್ರತೆ ಬರ್ತಾ ಇಲ್ಲ. ಕಣ್ಮುಚ್ಚಿ ಎಲ್ಲ. ನೇರ, ಬೆನ್ನು ನೇರ, ತಲೆ ನೆಟ್ಟಗಿರ್ಲಿ. ಎಸ್.
ಸಾಮಾನ್ಯ ಉಸಿರಾಟ. ರಿಲ್ಯಾಕ್ಸ್. ಪೂರ್ತಿ ವಿಶ್ರಾಂತಿ. ಪೂರ್ಣ ವಿಶ್ರಾಂತಿ.
ಪೊಸಿಷನ್. ಕೈಗಳನ್ನ ತೊಡೆಯ ಪಕ್ಕ ಇಟ್ಕೊಳ್ಳಿ. ಸಮಾನಾಂತರವಾಗಿ ಬೆನ್ನು ಕೂಡ ನೆಲವನ್ನು ಸ್ಪರ್ಶ ಮಾಡಲಿ, ಬೆಂಡ್ ಮಾಡಬೇಡಿ. ನಿಧಾನಕ್ಕೆ ಉಸಿರನ್ನು ಒಳ ತೆಗೆದುಕೊಳ್ತಾ ಕಾಲನ್ನು ಮೇಲೆತ್ತಿ ಕಾಲಿನ ಹೆಬ್ಬೆರಳ ತುದಿಯನ್ನು ನೋಡಿ. 1, 2, 3, 4, 5, 6. Relax. Next, Halasana. Position. 90 ಡಿಗ್ರಿಯ ನೇರಕ್ಕೆ ಸೊಂಟದಿಂದ ನೇರವಾಗಿ ಕಾಲು ಆಕಾಶದ ಕಡೆಗೆ ನೋಡಬೇಕು. ಸ್ಟಾರ್ಟ್.
ಕೈ ಸ್ಟ್ರೈಟ್, ಕೈ ನೆಟ್ಟಗೆ, ಕೈ ಕಟ್ಬೇಡ.
1, 2, 3, 4, 5, 6. Relax. ಆಸನ.
ಪೊಸಿಷನ್. ನಿಮ್ಮ ಕಾಲುಗಳನ್ನ ನಿಮ್ಮ ತೊಡೆಯ ಮೂಲಕ್ಕೆ ಹಿಂದಕ್ಕೆ ತಗೊಳ್ಬೇಕು, ಎರಡೂ ಕಾಲುಗಳನ್ನು ಕೂಡ ನಿಧಾನಕ್ಕೆ. ನೆಕ್ಸ್ಟ್, ಎದೆ ಹೊಟ್ಟೆಯನ್ನ ಮೇಲಕ್ಕೆತ್ತಿ ಕತ್ತಿಯಿಂದ ತಲೆಯವರೆಗೆ ಭೂಮಿಯ ಮೇಲೆ ಇರಲಿ.
ಓಯ್, ಮಾತಾಡ್ಲಿಕ್ಕಿಲ್ಲ.
1, 2, 3, 4, 5, 6, relax. Next Pavana Muktasana. ನಮ್ಮ ಹೊಟ್ಟೆಯೊಳಗಿರುವಂತಹ ಗಾಳಿ ಹೊರ ಹೋಗಬೇಕು ಅಥವಾ ಹೊಟ್ಟೆಯಲ್ಲಿ ಕರಳಲ್ಲಿ ಗಾಳಿ ಕೂತ್ಕೊಳ್ಬಾರ್ದು. ಎರಡು ಕಾಲಿನ ಮಂಡಿಯನ್ನ ನಮ್ಮ ಎದೆಯ ಬುಡಕ್ಕೆ ತಗೊಂಡು ಬರಬೇಕು. ಕೈಗಳಿಂದ ಕಾಲನ್ನ ಲಾಕ್ ಮಾಡಿ.
ಹಣೆ ಭಾಗಕ್ಕೆ, ಹಣೆಯ ಉಬ್ಬಿನ ಮಧ್ಯಭಾಗಕ್ಕೆ ಇಟ್ಕೊಳ್ಳಿ. ಮೆಲ್ಲ ನಿಧಾನ ಪ್ರೆಸ್ ಮಾಡಿ.
ಬಲಗೈ, ಎಡಗೈಯಲ್ಲ ಬಲಗೈ ಚಿನ್ಮುದ್ರೆ ಹಾಕಿ ತೊಡೆಯ ಮೇಲೆ.
ಸುಮ್ಮನೆ ಇಟ್ಕೊಳ್ಳಿ. ಬಲ ಮೂಗಿನ ಮೇಲೆ ಬಲ ಹೆಬ್ಬೆರಳನ್ನು ಇಟ್ಕೊಳ್ಳಿ. ಎಡ ಮೂಗಿನ ಹೊಳ್ಳೆಯ ಮೇಲೆ ಉಂಗುರ ಬೆರಳನ್ನು ಇಟ್ಕೊಳ್ಳಿ. ಓಕೆ. ಪ್ರಾಣಾಯಾಮದ ಮೊದಲ ಪ್ರಕಾರ ಅನುಲೋಮ ವಿಲೋಮ. ಎರಡು ಮೂಗಿನ ಹೊಳ್ಳೆಗಳ ಮೂಲಕ ಉಸಿರನ್ನು ತಗೋಬೇಕು, ಬಿಡಬೇಕು. Breathe in, breathe out, breathe in, breathe out, breathe in, breathe out, breathe in. ಪೂರ್ಣ ಉಸಿರು ತಗೋಬೇಕು, breathe out, breathe in. 2, 3, 4, 5, 6, 7, hold, 2, breathe out, 2, 3, 4, 5, 6, 7, hold, breathe in, 2, 3, 4, 5, 6, 7, hold, 2, breathe out, 2, 3, 4, 5, 6, hold, hold, breathe in, 2, 3, 4, 5, 6, 7, hold, 2, breathe out, 2, 3, 4, 5, 6, hold. Okay, relax, relax, relax.
ಕೈ ಯಾವಾಗಲೂ ಚಿನ್ಮುದ್ರೆ ಬಿಡಬಾರ್ದು. ಎಡಗೈಯನ್ನು ಚಿನ್ಮುದ್ರೆ ತೊಡೆ.
ಈಗ ಚಂದ್ರಭೇದನ. ಎಡಮೂಗಿನ ಹೊಳ್ಳೆಯಲ್ಲಿ ಉಸಿರನ್ನು ತಗೋಬೇಕು, ಎಡಮೂಗಿನ ಹೊಳ್ಳೆಯಲ್ಲಿ ಉಸಿರನ್ನು ಬಿಡಬೇಕು.
You can take full camel. So the hands will come on the heels and the chest opens.
Come out, bring your right hand on your left shoulder and then come out of the pose. Take a couple of breaths.
ಶಾಲೆಯ ಸಿವಿಲ್ ಕಾಮಗಾರಿ ಸಮಿತಿ ಅಧ್ಯಕ್ಷ ಕೆಎ ಹ್ಯಾರಿಸ್, ಉಪಪ್ರಾಂಶುಪಾಲ ಎಂಎಸ್ ಶಿವಣ್ಣ, ಎಸ್ಡಿಎಂಸಿ ಸದಸ್ಯ ಸಿಎಂ ಮೊಯ್ದು, ಶಾಲೆಯ ಶಿಕ್ಷಕ ವೃಂದ, ಶಾಲೆಯ ಬೋಧಕೇತರ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL news, Zakariya Napoklu.